ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರನ? ನಾನು ಕೂಡ ಆರಾಮಾಗಿದ್ದೀನಿ. I hope ನೀವೆಲ್ಲರೂ ಆರಾಮಾಗಿರ್ತೀರಿ ಅಂತ ತಿಳ್ಕೊಳಕತ್ತನಿ. ಬರ್ರಿ, ಇವತ್ತು ನಾನು ನನ್ನ ಮಾರ್ನಿಂಗ್ ರೂಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತನಿ. ಅದಕ್ಕಾಗಿ ವಿಡಿಯೋನ ಕಂಪ್ಲೀಟಾಗಿ ನೋಡ್ರಿ. ಈಗ ನಾ ಏನು ಮಾಡಕತ್ತನಿ ಅಂತಂದ್ರೆ, ಸ್ವಲ್ಪ ಪಾತ್ರೆ ಉಳಿದಿತ್ತು ಮತ್ತು ಕಿಚನ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಸ್ವಲ್ಪ ಲೇಟ್ ಆಗಿತ್ತು ರಾತ್ರಿ ಮಲ್ಕೊಳಕ. ಅದಕ್ಕಾಗಿ ನಾನು ಭಾಂಡಿ ತಿಕ್ ಮಲ್ಕೊಂಡಿರಲಿಲ್ಲ. ಅದಕ್ಕೆ ಒಂದು ನಾಲ್ಕು ಭಾಂಡಿ ಇದ್ದು ತೊಳ್ಕೊಂಡ್ನಿ. ಈಗ ಕಸ ಗುಡ್ಸ್ಕೊಕತ್ತೇನ್ರಿ. ಕಸ ಗುಡ್ಸ್ಕೊಕ ಭಾಳ ಟೈಮ್ ಹಿಡಿದು ಬಿಡ್ತೈತಿ. ಒಂದು ಸ್ವಲ್ಪ ಒಂದು ಹಾಫ್ ಆ್ಯನ್ ಅವರ್ ಭಾಳ ಫಾಸ್ಟ್ ಹೊಡಿತೀನಂತಂದ್ರೆ ಒಂದು ಹಾಫ್ ಆ್ಯನ್ ಅವರ್ ಆದರೂ ಟೈಮ್ ಹಿಡಿತೈತಿ. 4-5 ರೂಮ್ಸ ಆಮೇಲೆ ಅಂಗಳ ಎಲ್ಲ ಕಸ ಗುಡಿಸ್ಬೇಕು ಅಂತಂದ್ರೆ ಅಷ್ಟು ಟೈಮ್ ಹಿಡಿತೈತಿ ರೀ. ದೊಡ್ಡ ಮನೆ ಅನ್ನಕ ಭಾಳ ಚಂದ ಅನಿಸ್ತೈತಿ, ಇರಾಕೂ ಭಾಳ ಚಂದ ಅನಿಸ್ತೈತಿ. ಆದ್ರೆ ಹಂಗೆ ಸ್ವಲ್ಪ ಮೇಂಟೆನೆನ್ಸು ಇರ್ತೈತಿ. ಇದೆಲ್ಲ ಮಾಡಿ ಈಗ ಪರ್ಚಿ ಒರೆಸ್ಕೊಳಕತ್ತೇನೆ ನೋಡ್ರಿ. ಪರ್ಚಿ ಡೈಲಿ ಇಲ್ಲಿ ಒರೆಸ್ಕೊಳಬೇಕಾಗ್ತೈತಿ. ಯಾಕಂತಂದ್ರೆ ಸ್ವಲ್ಪ ಧೂಳು ಬರ್ತಿರ್ತೈತಿ. ಹೊಲದ ವಾತಾವರಣ ಅಂದ ಕೂಡಲೇ ಸ್ವಲ್ಪ ಧೂಳು ಬರೋದು ಕಾಮನ್ ಆಗಿರ್ತೈತಿ. ಆದ್ರೆ ಗಾರ್ಡನ್ ಯಾವಾಗಿಂದ ಸ್ವಲ್ಪ ಗ್ರೋ ಆಗೈತಿ, ಎಲ್ಲ ಗಿಡಗಳು ಗ್ರೋ ಆಗ್ಯಾವ, ಆವಾಗಿಂದ ಒಳಗೆ ಧೂಳು ಬರೋದು ಸ್ವಲ್ಪ ಕಡಿಮೆ ಆಗೈತಿ. ಈಗ ಗಾರ್ಡನ್ದೊಳಗೆ ಎಲ್ಲ ಎಲೆಗಳು ಉದ್ರಾತವು, ಅದಕ್ಕಾಗಿ ಅದನ್ನು ಸ್ವಲ್ಪ ಕಸ ಗುಡಿಸ್ಕೊನಿ. ಅಂಗಳ ಎಷ್ಟು ಸ್ವಚ್ಛ ಇರ್ತೈತಿ ಅಷ್ಟು ನಮಗೂ ಮನಸ್ಸಿಗೆ ಸಮಾಧಾನ ಆಗ್ತೈತಿ ಮತ್ತು ಚಂದ ಅನಿಸ್ತೈತಿ. ಅದಕ್ಕಾಗಿ ಈಗ ಒಲಿ ಬೂದಿ ತುಂಬಾಕತ್ತೇನೆ ನೋಡ್ರಿ. ಒಲಿನೂ ಸ್ವಲ್ಪ ಒಡೆದಿತ್ತು, ಹಾಗಾಗಿ ಸಾರಿಸ್ಕೊಳ್ಬೇಕು ಅಂಥೇಳಿ ಅದನ್ನು ಕ್ಲೀನ್ ಮಾಡ್ಕೊನಿ. ಇಲ್ಲೇ ಇವತ್ತು ಅಡ್ಗೆ ಮಾಡಬೇಕು ಅಂತ ಹೇಳಿ ಐತಿ, ಅದಕ್ಕಾಗಿ ಕ್ಲೀನ್ ಮಾಡ್ಕೊನಿ. ಕ್ಲೀನ್ ಮಾಡ್ಕೋ ಅಷ್ಟ್ರೊಳಗೆ ಮತ್ತು ಸ್ವಲ್ಪ ನೀರು ಹೊಡಿಬೇಕಾಗಿತ್ತು. ಎಲ್ಲ ಗಾರ್ಡನ್ಗೆ ನೀರು ಹಾಕಿದ್ದೇನೆ ರೀ. ಯಾಕಂತಂದ್ರೆ ಸುರು ಇದ್ದಾಗ, ಕರೆಂಟ್ ಇದ್ದಾಗ ಅಷ್ಟನ್ನು ನಾವು ಪೈಪ್ಲೆ ಹೊಡಿತೀವಿ, ಇಲ್ಲಂದರೆ ಹಿಂಗೆ ಕೈಲಿ ಹಾಕಬೇಕಾಗ್ತೈತಿ. ಮತ್ತು ಮುಂಚೆ ನೀರು ಇರಲಿಲ್ಲ, ಆ ಕಡೆ ಈ ಕಡೆಯಿಂದ ಹೊತ್ತು ತಂದು ನೀರು ಹಾಕ್ತಿದ್ದೀವಿ. ಆದ್ರೆ ಈಗ ಬೋರ್ವೆಲ್ ಹಾಕಿದ್ದೀವಿ, ನೀರನ್ನು ಹೆಚ್ಚು ಹಾಗೆ ಬಿದ್ದಾವ ದೇವ್ರ ಪುಣ್ಯಲೆ. ಹಾಗಾಗಿ ಮತ್ತು ಈಗ ಯಾಕೆ ಕಡಿಮೆ ಕೆಡ್ಸೋದು ಪಾಪ ಗಿಡಗಳಿಗೆ ಅಂಥೇಳಿ ಡೈಲಿ ರಿಕ್ವೈರ್ಮೆಂಟ್ ಇರಲಿ, ಬೇಕಂದ್ರೆ ಬಿಡಲಿ, ಡೈಲಿನ ಹಾಕತ್ತೀವಿ ನಾವು. ಯಾಕಂತಂದ್ರೆ ಈ ಕಡೆ ಭಾಳ ಬಿಸಿಲು ಇರ್ತೈತಿ. ಸ್ವಲ್ಪ ಮಧ್ಯಾಹ್ನ ಅನ್ನೋಟ್ಟಿಗೆ ಮಾರ್ನಿಂಗ್ ನೀರು ಹಾಕಿದ್ರೂ ಮಧ್ಯಾಹ್ನ ಅನ್ನೋಟ್ಟಿಗೆ ಎಲೆ ಎಲ್ಲ ಸ್ವಲ್ಪ ಬಾಡ್ದಂಗೆ ಆಗಿರ್ತವೆ. ಯಾವತ್ತೂ ಹಚ್ಚ ಹಸ್ರಾಗಿರ್ಬೇಕು ಅಂತಂದ್ರೆ ಡೈಲಿನ ನೀರು ಹೊಡ್ಕೊತಾನೆ ಇರಬೇಕು. ಮತ್ತು ಒಲೆ ಮುಂದೆ ಸ್ವಲ್ಪ ಒಡ್ದಂಗಾಗಿತ್ತು, ಹಾಗಾಗಿ ಸ್ವಲ್ಪ ಸಾರ್ಸೀನಿ, ಸಾರಿಸ್ಕೊಂಡೇನ್ರಿ ಅದನ್ನು. ಆಗ ಸಾರಿಸ್ಕೊಂಡು ಮತ್ತು ಅರ್ಶಿನ ಕುಂಕುಮ ಹಚ್ಚೋದು. ಸಾರಿಸಿದ ಕೂಡಲೇ ಅರ್ಶಿನ ಕುಂಕುಮ ಹಚ್ಚಿದ್ರೆ ಅದು ಕಂಪ್ಲೀಟ್ ಅನ್ನಿಸ್ತೈತಿ, ಒಲೆ ಪೂಜೆ ಅನ್ನಿಸ್ತೈತಿ. ಅದಾದ ಕೂಡಲೇ ಈಗ ಒಲೆ ಹೊತ್ತಿಸಿ ಚಹಾ ಮಾಡಾಕತ್ತೇನೆ ನೋಡ್ರಿ. ಹಳ್ಳಿ ಕಡೆ ಹೆಂಗೆ ಅಂತಂದ್ರೆ ಭಾಳಷ್ಟು ಓಪನ್ ವಾತಾವರಣ ಇರ್ತೈತಿ, ಹಾಗಾಗಿ ಥಂಡಿ ಭಾಳ ಇರ್ತೈತಿ ಈ ಕಡೆ. ಸ್ವಲ್ಪ ಮಾರ್ನಿಂಗ್ ಎದ್ದ ಕೂಡಲೇ ಚಹಾ ಬೇಕಾಗ್ತೈತಿ. ಚಹಾ ಕುಡ್ದನ ಮುಂದಿನ ಕೆಲಸ ಮಾಡೋಣ ಅಂತೇಳಿ ಚಹಾ ಕುಡಿದ್ನಿ. ಈಗ ಸ್ನಾನ ಆಯಿತು. ಸ್ನಾನ ಆಗಿ ಈಗ ರಂಗೋಲಿ ಎಲ್ಲ ಬಿಡಿಸಿ ದೇವ್ರ ಪೂಜೆ ಅಷ್ಟು ಮಾಡಬೇಕು. ಅಷ್ಟೊತ್ತಿಗೆ ಮಕ್ಕಳು ಎದ್ದಾರ, ಅವರಿಗೆ ಮತ್ತೆ ನಾಷ್ಟ ಮಾಡಬೇಕು ಅಂಥೇಳಿ ಇದನ್ನು ಮಾಡಾಕತ್ತೇನೆ ನೋಡ್ರಿ. ಅಷ್ಟು ಫಾಸ್ಟಾಗಿ ಇಷ್ಟು ಮುಗಿಸ್ಕೊಂಡ್ರೆ ಸ್ವಲ್ಪ ಮನೆಯೆಲ್ಲ ಕ್ಲೀನಾಗಿ ರಂಗೋಲಿ ಪೂಜೆ, ಜಳಕ ರಂಗೋಲಿ ಪೂಜೆ ಆಯಿತು ಅಂತಂದ್ರೆ ಸ್ವಲ್ಪ ಫ್ರೆಶ್ ಅನಿಸ್ತತಿ. ಮುಂದಿನ ಕೆಲಸ ಎಲ್ಲ ಮಾಡೋಕೆ ಆರಾಮ್ಸೆ ಈಜಿಯಾಗಿ ಅನಿಸ್ತತಿ. ಮನೆ ಮುಂದೆ ಒಂದು ಸ್ವಲ್ಪ ರಂಗೋಲಿ ಇದ್ರೂ ಮನಸ್ಸಿಗೆ ಭಾಳ ಚಂದ ಅನಿಸ್ತತಿ. ಹಾದಾಡುವಾಗ ಮಾಡುವಾಗ ನೋಡ್ಕೊತ ಭಾಳ ಚಂದ ಅನಿಸ್ತತಿ ನನಗಂತೂ. ಅದಕ್ಕಾಗಿ ಈಗ ರಂಗೋಲಿ ಬಿಡಿಸಿದ್ನಿ. ಇನ್ನು ಮಕ್ಕಳಿಗೆ ತಿಂಡಿ ಮಾಡಬೇಕು, ಅಡ್ಗೆ ಮಾಡಬೇಕು, ಬಟ್ಟೆ ತೊಳಿಬೇಕು, ಡೇ ಇಡೀ ಇರತೈತಿ ಬಿಡ್ರಿಪ್ಪ, ಆದರೂ ಮಾಡಬೇಕಾಗ್ತತಿ. ಡೇ ಇಡೀ ಕೆಲಸ ಮುಗಿಯಂಗಿಲ್ಲ. ಒಂದಿಲ್ಲ ಒಂದು ಮಕ್ಕಳ ಮನೆ ಅಂದ ಕೂಡಲೇ ಒಂದಿಲ್ಲ ಒಂದು ಕೆಲಸ ಇರ್ತತಿ. ಅದ್ರೊಳಗನ ಶೂಟ್ ಮಾಡೋಕೆ ಯಾರು ಇರಲಿಲ್ಲ, ಅದಕ್ಕಾಗಿ ನಾನೇ ಟ್ರೈಪಾಡ್ ಹಚ್ಚಿ ಶೂಟ್ ಮಾಡಾಕತ್ತೀನಿ. ವಿಡಿಯೋ ಅಷ್ಟೊಂದು ಕ್ಲಿಯರಾಗಿ ಬರಾಕತ್ತೈತೋ ಇಲ್ಲೋ ಗೊತ್ತಿಲ್ಲ ನೋಡಿರಿ. ಈಗ ಸ್ವಲ್ಪ ಏನಾರೇ ತಿಂಡಿ ಮಾಡಾಕತ್ತಿದ್ದೀನಿ. ಆಮೇಲೆ ಅಡುಗೆ ಮಾಡಬೇಕು ಅಂಥೇಳಿ ಎಲ್ಲನೂ ಸಾಮಗ್ರಿಗಳನ್ನು ತೊಗೊಂಡು ಈಗ ಅಡುಗೆ ಮಾಡಬೇಕು. ಎಲ್ಲರೂ ಹೊಸ್ದಾರ, ಇಲ್ಲಿ ಓಪನ್ ವಾತಾವರಣ ಇರ್ತತಿ. ಹಾಗಾಗಿ ಮಾರ್ನಿಂಗ್ ಎದ್ದ ಕೂಡಲೇ ಹಸಿವಾಗಿರ್ತಾವೆ, ಅದಕ್ಕಾಗಿ ರೊಟ್ಟಿ ಮಾಡಾಕತ್ತೀನಿ. ರೊಟ್ಟಿ ಮಾಡೋನು ಬರ್ರಿ. ಹಿಂಗೆ ಓಪನ್ ಆಗಿ ಕೂತು ಅಡುಗೆ ಮಾಡೋದು ನನಗೆ ಚಲೋ ಅನಿಸ್ತತಿ. ಹೊರಗೆ ಬಿಸಿಲು ಗಾಳಿ ಮತ್ತು ಬೆಳಕು ಎಲ್ಲ ಆರಾಮ್ಸೆ ಇರ್ತತಿ. ಭಾಳಷ್ಟು ಮಾಡಿದ್ದ ನಮಗೆ ಅಷ್ಟೊಂದು ಬೇಜಾರ ಮತ್ತು ದನೂ ಆಗಂಗಿಲ್ಲ, ಅಡುಗೆ ಮಾಡಿದ್ದ ಗೊತ್ತನ ಆಗಂಗಿಲ್ಲ. ಒಳಗೆ ಮಾಡೋದು ನಿತ್ತಂತಂದ್ರೆ ಸ್ವಲ್ಪ ಅದು ಕಷ್ಟ ಅನಿಸ್ತತಿ. ಹಾಗಾಗಿ ಹೊರಗೆ ಕೂತು ಮಾಡಾಕೂ ಚಲೋ ಅನಿಸ್ತತಿ, ಟೈಮ್ ಪಾಸು ಆಗ್ತತಿ. ಆ ಕಡೆ ಈ ಕಡೆ ನೋಡ್ಕೊತ ಗಿಡಗಳು ಎಲ್ಲ ಇರ್ತಾವೆ, ಹಾಗಾಗಿ ಟೈಮ್ ಪಾಸ್ ಆಗ್ತತಿ. ಹಿಂಗೈತೆ ನೋಡ್ರಿ ನಮ್ಮ ಮಾರ್ನಿಂಗ್ ರುಟೀನ. ನಿಮಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರ್ದೆಲ್ಲ ಇದೇ ರೀತಿ ಬ್ಯುಸಿ ಲೈಫ್ ಐತಿ ಅಂತ ಹೇಳಿ ತಿಳಿಸ್ರಿ. ಇನ್ನೂ ಭಾಳಷ್ಟು ಐತಿ, ಎಲ್ಲನೂ ಶೂಟ್ ಮಾಡೋಕ್ಕಾಗಿಲ್ಲ. ಜಸ್ಟ್ 9 ಗಂಟೆ ತನಕ ಇಷ್ಟೈತಿ. ಇದರಿಂದ ಮುಂದೆ ಸ್ಕೂಲ್ ಹೋಗೋದು ಅದು ಇದು ಎಲ್ಲ ಎಷ್ಟು ಭಾಳಷ್ಟು ಇರ್ತೈತಿ. ಇನ್ನು ಸ್ಕೂಲಿಗೆ ಮಕ್ಕಳು ಕಳ್ಸೋದು ಎಲ್ಲನೂ ಭಾಳ ಇರ್ತೈತಿ. ಆದರೆ ಇಷ್ಟು ನನಗೆ ಶೂಟ್ ಮಾಡೋಕ್ಕಾಯ್ತು. ಹೆಂಗೆ ಅನಿಸ್ತು ಅಂತ ಹೇಳ್ರಿ.